ನಮ್ ಪ್ಲಾನ್ ಎಲ್ಲಾನು ಹಾಳ್ ಮಾಡಿ ನಮ್ಮ ಅವ್ವನ್ ಶ್ರಮನ ನಾಶ ಮಾಡಿರ. ಲೇ ಸುಭಾಷ, ಆ ಚಂಪುನ್ನ ಸುಮ್ಕೆ ಬಿಟ್ರೆ ನಮ್ಗೆಲ್ಲ ಒಂದ್ ಗತಿ ಕಾಣಿಸ್ತಾಳೆ. ಆಟೆಯ.
ಪಾಲಿಗ್ ಬಂದಿರೋ ಶನಿ ಕಣಕ. ಅವತ್ತು ನನ್ ಪಾಲಿಗ್ ಬಂದಿದ್ ಬಂಗಾರದಂತ ಬದ್ಕನ್ ಕಿತ್ಕೊಂಡ್ಲು, ಇವತ್ ನೋಡಿದ್ರೆ ಹಿಂಗ್ ಮಾಡಿದ್ಲು ಅವಳನ್ನ.
ಏ
ಸುಭಾಷ, ಆಮ್ಯಾಕೆ ಇನ್ನೊಂದ್ ವಿಷಯ.
ಈಶ್ವರಿ, ಈಶ್ವರಿ, ನೀನ್ ಇಲ್ಲಿದ್ಯಾ?
ಯಾಕಕ್ಕ ಹಿಂಗ್ ಓಡ್ ಬಂದೆ? ನನ್ ಮಗ ಭದ್ರ ಹೆಂಗವನಕ್ಕ?
ಅಯ್ಯೋ, ನಾವೆಲ್ಲ ಈಟೊಂದ್ ಜನ ಅವನಿಗೇನು ಆಗ್ಬಾರ್ದು ಅಂತ ದ್ಯಾವ್ರ ಹತ್ರ ಬೇಡ್ಕತಿರ್ಬೇಕಾದ್ರೆ ಅವನಿಗೇನಾದದು ಹೇಳು? ನಮ್ ಭದ್ರನ್ ಪ್ರಾಣಕ್ಕೆ ಈಗ ಯಾವ ಅಪಾಯನೂ ಇಲ್ವಂತೆ. ವಿಸ ಎಲ್ಲ ಇಳಿದು ಈಗ ಸಂದಗವನಂತೆ.
ಅಕ್ಕ, ನನ್ ಸಮಾಧಾನಕ್ಕೆ ನೀನ್ ಸುಳ್ಳು ಹೇಳ್ತಿಲ್ಲ ತಾನೇ?
ಇಲ್ಲ ಈಶ್ವರಿ, ಈಗ ತಾನೇ ನಿಮ್ ಬಾಬಾ ಫೋನ್ ಮಾಡಿದ್ರು, ಅವನ್ನ ಅಟ್ಟಿ ಕರ್ಕ ಬತ್ತವ್ರಂತೆ. ನೀನ್ ಅವನಿಗೆ ಹಂಗಾಗ್ಬಿಟ್ಟದೆ ಅಂತ ಕೊರಗ್ತಾ ಇದ್ಯಲ್ಲ, ಅದಕ್ಕೆಯ ಧೈರ್ಯವಾಗಿರು ಅಂತ ಹೇಳ್ಬಿಟ್ಟು ಹೋಗವ ಅಂತ ಬಂದೆ.
ಸ್ಯಾನೆ ಖುಷಿ ಆಯ್ತು ಅಕ್ಕ.
ಇರು, ಈ ವಿಷಯನ ಅತ್ತೆಗೂ ಹೇಳ್ಬಿಡ್ತೀನಿ.
ಸುಭಾಷ, ಇದು ಹೆಂಗ್ಲ ಸಾಧ್ಯ?
ಯಾಕಮ್ಮ ಯಾವಾಗ್ಲೂ ನಮ್ಗೆ ಹಿಂಗಾಯ್ತದೆ? ಯಾವ್ ಯಾಕೆ ಯಾವಾಗ್ಲೂ ಅವ್ರಿಗೆ ಒಳ್ಳೇದ್ ಮಾಡ್ತಾನಲ್ಲ, ಯಾಕೆ ಹಿಂಗಾಯ್ತದೆ?
ಅಮ್ಮಮ್ಮ, ಅತ್ತೆ, ಅವ್ವ, ಮಾವ ಬಂದ್ರು. ಗೌಡ್ರೆ.
ಭದ್ರಾ, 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 ನೀನ್ ಹುಷಾರಾಗಿ ಬಂದೆ ನೋಡು, ನಂಗೆ ಅಟ್ಟೆ ಸಾಕ್ಬಿಡು ಕಣಪ್ಪ. ಹೆಂಗೋ ನಾವ್ ನಂಬಿರೋ ಉಲ್ಕೆರಮ್ಮ ನಮಗ್ ಮೋಸ ಮಾಡ್ಲಿಲ್ಲ.
ಅಮ್ಮಮ್ಮ, ನನಗೆ ಸಣ್ಣಾಗೇನಲ್ವೇ, ನೀನೇನು ಚಿಂತೆ ಮಾಡಬೇಡ, ನಡಿ.
ಹಂಗೇನಾದ್ರೂ ಆಗ್ಬಿಟ್ಟಿದ್ರೆ ನಂಗೆ ನನ್ ಜೀವನೇ ಹೋಗ್ಬಿಟ್ಟಿರೋದು. ನಿಂಗೇನು ಆಗಿಲ್ಲ ಅಂತ ಗೊತ್ತಾದ್ಮ್ಯಾಕೆನೆ ಓದ್ ಜೀವ ಬಂದಂಗಾಯ್ತು.
ಅಮ್ಮಮ್ಮ, ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲಿರಗಂಟ ನಂಗೇನು ಆಗಕ್ಕಿಲ್ಲ ಕಣ್ಬಿಡು.
ಹೆಂಗೋ ದೇವ್ರು ಈ ಕಂಟಕದಿಂದ ಪಾರ್ ಮಾಡ್ಬಿಟ್ಟ.
ಆತಾತು, ಆಮ್ಯಾಕೆ ಮಾತಾಡುವ್ರಂತೆ. ನನ್ ಮೊಮ್ಮಗ ಸಾವನ್ನೇ ಗೆದ್ದು ಬಂದವನೇ. ಮೋನಾ, ಇವನಿಗೆ ಆರತಿ ಮಾಡಿ ದೃಷ್ಟಿ ತೆಗೆದು ಒಳಗ್ ಕರ್ಕಳಿ. ನಮ್ಮ ಅಟ್ಟಿ ಮ್ಯಾಕೆ ನನ್ ಮೊಮ್ಮಗ ಅದ್ಯಾರು ದೃಷ್ಟಿ ಬಿತ್ತೋ ಕಾಣೆ, ಅವ್ರ ಕಣ್ಣು ಹಿಂಗೋಗ. ಶಿವರಾಮ, ಗೋವಿಂದನೇ ಕಾಣ್ತಿಲ್ಲ.
ಅವ್ವ, ಪಂಡಿತರು ತಾವು ಔಷಧಿ ತಕೊಂಡು ಗೋವಿಂದ ಗಾಡಿಯಾಗ ಬರ್ತಾವನೆ.
ಇರದೇ ಇವಳು ಮೂರಡಿ, ಏನೋ ಸಾಧಿಸ್ಬಿಟ್ಟಿದೀನಿ ಅನ್ನೋ ತರ ಲುಕ್ ಕೊಟ್ಬಿಟ್ಟೋಯ್ತಾಳೆ.
ಮೋನಾ, ಭದ್ರಂಗು ಶಿವರಾಮಂಗು ಕಾಪಿ ತತ್ತಾರವ?
ಆ ಅತ್ತೆ, ತತ್ತಾ ಇದ್ದೀನಿ.
ಶಿವರಾಮ, ಇವಂಗೆ ಹಾವು ಕಚ್ಚದಾಗ ಅದಕ್ ಬಟ್ಟೆನೂ ಕಟ್ಟದೆ ಆತರ ಆತರವಾಗಿ ಅವನನ್ನ ಕರ್ಕೊಂಡು ಹೋದೆ ನೋಡು. ಅದನ್ನ ನೆನೆಸ್ಕೊಂಡ್ರೆ ಈಗ್ಲೂ ಯಪ್ಪ.
ಅವ್ವ, ಅದನ್ನ ಯಾಕವ ಗೆಪ್ತಿ ಮಾಡ್ತಿ? ಅದನ್ನ ನೆನ್ಸ್ಕೊಂಡ್ರೆ ಈಗಲೂ ನನ್ನ ಜೀವ ದಸಕ್ಕಂತದೆ. ಮಗ, ಈಗ ಸುಸ್ತು ಕಮ್ಮಿ ಆಗೋದಲ್ವೇ? ಏನು ತೊಂದರೆ ಇಲ್ಲ ತಾನೆ?
ನೀನ್ ನನ್ನ ಪಕ್ಕದಲ್ಲಿ ಇರ್ಬೇಕಾದ್ರೆ ನಾನು ಏನ್ ಬೇಕಾದ್ರೂ ಜಯಿಸ್ತೀನಪ್ಪಯ್ಯ. ನೀನು ಅನ್ಕಿತ ನನ್ನ ಹೆಸರು ಕೂಗ್ದಲ್ಲ, ನಾನು ಅವಾಗ್ಲೇ ಬದುಕ್ಬಿಟ್ಟೆ.
ಹಂಗೇನಾದರೂ ಆಗಿದ್ರೆ ನಾನು ಬದುಕ್ತಾ ಇದ್ನ ಮಗ. ನಾನಿರೋ ಗಂಟ ನಿನಗೇನು ಆಗಕ್ ಬಿಡಕ್ಕಿಲ್ಲ.
ಈಗ ಯಾಕ್ರಪ್ಪ ಮಾತು? ಬಂದ ಕಂಟಕಗಳೆಲ್ಲ ಒಂದೊಂದೇ ಕಳೆದೋಗಿ ಈಗ ಒಳ್ಳೇದೇ ಆಗಿದೆಯಲ್ಲ.
ಅಲ್ಲ ಮಗ, ನನ್ ಕಾಪಾಡೋಕ್ಕೋಸ್ಕರ ನಿನ್ ಪ್ರಾಣನ ಪಣಕ್ಕಿಟ್ಟಾರಿಯೇ? ನಾನೇನಾದ್ರೂ ಸಿಕ್ ಬಿದ್ದಿದ್ರೆ ನನ್ನನ್ನು ಎಲೆಕ್ಷನಿಂದ ದೂರ ಇಟ್ಟಿರೋರು, ಇಲ್ಲ ಅಂದಿದ್ರೆ ಜೈಲಿಗೆ ಕಳಿಸಿರೋರು ಅಟ್ಟೆ ತಾನೆ?
ಏ ಬಿಡ್ತಾನೋ ಅಪ್ಪಯ್ಯ, ಹಂಗೇನಾದ್ರೂ ಆಗ್ಬಿಟ್ಟಿದ್ರೆ ನಾನು ಬದುಕಿದ್ದು ಏನ್ ಪ್ರಯೋಜನ ಹೇಳು? ನಿನ್ನನ್ನ ಎಮ್ ಎಲ್ ಎ ಮಾಡ್ಬೇಕು ಅನ್ನೋದೇ ನನ್ನ ಜೀವನದ ಗುರಿ.
ನಂಗೆ ಹಾವು ಕಡ್ದು ನೀನ್ ತೊಡೆ ಮೇಲೆ ಮಲ್ಗಿರ್ಬೇಕಾದ್ರೆ ಎಲ್ಲಿ ಅಪ್ಪಯ್ಯ ನನಗೆ ಚಮಸ್ದಲೇನೆ ನಾನು ಸತ್ತೋಯ್ತೀನೋ ಅಂತ ಅನ್ಸ್ಬಿಟ್ಟಿತ್ತು. ಆದ್ರೆ ನೀನ್ ನನ್ ಮಾತಾಡಿಸ್ದೆ ಅನ್ನೋ ತೃಪ್ತಿ ಇತ್ತು. ಸತ್ರು ಪರವಾಗಿಲ್ಲ ಅನ್ನಿಸ್ತು ಅಪ್ಪಯ್ಯ.
ಭದ್ರಾ,
ಇಲ್ಲ ಅಪ್ಪಯ್ಯ, ನಿನ್ನ ಎಮ್ ಎಲ್ ಎ ಮಾಡ್ದಲೇನೆ ಹಂಗೆ ಸತ್ತೋಯ್ತೀನೇನೋ ಅನ್ನೋ ಕೊರಗು ನಂಗೆ ಹಂಗೆ ಇತ್ತು.
ಭದ್ರಾ, ಸಾಯ ಮಾತಾಡ್ಬೇಡ ಕಂಡ. ನೀನ್ ನನ್ನ ಜೊತೆಯಾಗಿರ್ಬೇಕಾದ್ರೆ ಯಾವನ್ಲ ನನ್ನನ್ನು ಸೋಲ್ಸೋ ಧೈರ್ಯ ಮಾಡೋನು? ಮಾಡೋಕ್ಕಾದ್ರೂ ಆದತೆ. ನಾನು ನಿನ್ನ ಪಕ್ಕ ಇರೋ ಗಂಟ ನಿನಗೆ ಸಾವು ಬರೋಕ್ಕಿಲ್ಲ. ನೀನ್ ನನ್ನ ಜೊತೆಗಿರೋ ಗಂಟ ನನಗೆ ಸೋಲ್ ತೋರ್ಸೋನು ಯಾವನ್ಲ ಅವನೇ?
ಅಪ್ಪಯ್ಯ, ನಿನ್ ವಿರುದ್ಧ ಇಂಥ ದೊಡ್ಡ ಮಸ್ಲತ್ ನಡೆದೈತೆ ಅಂತ ಹೇಳಿದ್ದೆ ನಂಗೆ ವಿದ್ಯಾ ಅಪ್ಪಯ್ಯ.
ಅಲ್ಲ, ಈ ವಿಷಯ ಈ ಮೂರಡಿಗೆ ಹೆಂಗ್ ಗೊತ್ತಾಯ್ತು?
ಏನ್ಲ ಹೇಳ್ತಾ ಇದೀಯಾ?
ಹ್ಞೂ ಅಪ್ಪಯ್ಯ, ಮೊದಲನೇ ಕಿತ್ತ ಅವಳು ಹೇಳ್ದಾಗ ನಾನು ನಂಬಿರ್ಲಿಲ್ಲ. ಯಾವಾಗ ಅವಳು ಬಂದು ಮಾವ ಏನ್ ಮರ್ವಾದೆ ಪ್ರಶ್ನೆ ಅಂತ ಆತಂಕದಲ್ಲಿ ಹೇಳಿದ್ಲೋ ಅವಾಗಲೇ ನಾನು ನಂಬಿದ್ದು.
ಬೇಡ ಮೂರಡಿ, ಹೆಜ್ಜೆ ಹೆಜ್ಜೆಗೂ ನನ್ನ ದಾರಿಗೆ ಅಡ್ಡ ಬರ್ತಾ ಇದೀಯಾ. ಎಲ್ಲದಕ್ಕೂ ನೀನೇ ಉತ್ತರ ಕೊಡ್ಬೇಕಾಯ್ತದೆ.
ಆ ತಾಯಿ ಉಲ್ಕೇರಮ್ಮನೆ ನಿನ್ಗೆ ಈ ವಿಷಯ ಗೊತ್ತಾಗೋ ಹಂಗೆ ಮಾಡಿ ಆಗ್ಬೇಕಾಗಿರೋ ಅನಾಹುತನ ತಪ್ಪಿಸ್ಬಿಟ್ಲು.
ಅಜ್ಜಿ, ದಿಟ ಹೇಳ್ಬೇಕು ಅಂದ್ರೆ ಈ ವಿಷಯ ಮೊದ್ಲು ಗೊತ್ತಾಗಿದ್ದು ನನಗಲ್ಲ, ನಮ್ ಚಂಪಂಗೆ. ಅವಳಿದ್ಬಿಟ್ಟು
ಅಣ್ಣ, ನೀವು ಕೊಟ್ಟ ಐವತ್ತು ಲಕ್ಷ ರೂಪಾಯಿ ಕೋಟಾ ನೋಟ್ ಬ್ಯಾಗ್ನ ಶಿವರಾಮೇಗೌಡರು ಕಾರ್ ಡಿಕ್ಕಿಲಿ ಇಟ್ಟಾಯ್ತಣ್ಣ. ನೀವಿನ್ ಎಲೆಕ್ಷನ್ ಆಫೀಸರ್ಗೆ ಹೇಳಿ ಅವ್ರನ್ನ ಸಿಗಾಕ್ಸ್ಬೋದಣ್ಣ.
ಇವತ್ತು ಕುತಂತ್ರಿಗಳ್ ಮಾಡಿದ್ ಮಸ್ಲತಿಂದ ಕಾಪಾಡಿದ್ದು ನಮ್ ಚಂಪನೇ ಅಜ್ಜಿ.
ನಮ್ ಪ್ಲಾನ್ ಎಲ್ಲಾನು ಹಾಳು ಮಾಡ್ದವಳು ಅವಳೆಯ. ಮೊದ್ಲೇ ಅವಳನ್ನ ನನ್ನ ಜೀವನದಿಂದ ಆಚೆ ಹಾಕಿದಿದ್ರೆ ಇವತ್ ನಮಗಿಂತ ಪರಿಸ್ಥಿತಿನೇ ಬರ್ತಿರ್ಲಿಲ್ಲ.
ಅವನ್ ಮಾಡಿರೋ ಪುಣ್ಯನೇ ನಿಮ್ ಮೂವರ್ ರೂಪದಲ್ಲಿ ಬಂದು ಕಾಪಾಡದೆ.
ಅಜ್ಜಿ, ಒಳ್ಳೆಯವ್ರಿಗೆ ಯಾವತ್ತಿದ್ರೂ ಒಳ್ಳೇದೇ ಆಗ್ಬೇಕು. ವಿರೋಧಿಗಳು ಕುತಂತ್ರಿಗಳು ಏನೇ ಮಾಡಿದ್ರು ಮಾವಯ್ಯನ ಕಾಪಾಡೋದಕ್ಕೆ ಮಾವಯ್ಯನ ಧರ್ಮನೆಯ ಅವರಿಗೆ ಶ್ರೀರಕ್ಷೆ ಆಗಿರ್ತದೆ.
ನಮ್ ಪ್ಲಾನ್ ಎಲ್ಲಾನು ಹಾಳ್ ಮಾಡಿ ನಮ್ಮ ಅವ್ವನ್ ಶ್ರಮನ ನಾಶ ಮಾಡಿರ. ಲೇ ಸುಭಾಷ, ಆ ಚಂಪುನ್ನ ಸುಮ್ಕೆ ಬಿಟ್ರೆ ನಮ್ಗೆಲ್ಲ ಒಂದ್ ಗತಿ ಕಾಣಿಸ್ತಾಳೆ. ಆಟೆಯ.
ಪಾಲಿಗ್ ಬಂದಿರೋ ಶನಿ ಕಣಕ, ಅವತ್ತು ನನ್ ಪಾಲಿಗ್ ಬಂದಿದ್ ಬಂಗಾರದಂತ ಬದುಕನ್ ಕಿತ್ಕೊಂಡ್ಲು, ಇವತ್ ನೋಡಿದ್ರೆ ಹಿಂಗ್ ಮಾಡಿದ್ಲು ಅವಳನ್ನ.
ಏಯ್, ಸಗಣಿ ತುಣಿಯಕ್ಕಿಂತ ಮುಂಚೆ ತುಣಿತಾ ಇದ್ದೀನಲ್ಲ ಅಂತ ಯೋಚನೆ ಮಾಡ್ಬೇಕಾಗಿತ್ತು. ತುಳಿದ್ಮೇಲೆ ಸಗಣಿ ತುಳಿದ್ನಲ್ಲ ಅಂತ ಅನ್ಕೋತಾ ಇದ್ಯಲ್ಲೋ ಸಗಣಿ ನನ್ನ ಮಗನೇ.
ಇದೆಲ್ಲ ನೋಡಿ ನನ್ಗೆ ಯಾಕೋ ತಲೆ ಕೆಟ್ಟೋಗುತ್ತೆ. ನಾನು ಹೊಸಿ ಆಚೆ ಓಡಾಡ್ಕೊಂಬತ್ತೀನಿ.
ಯಾರ್ ದೃಷ್ಟಿ ಆಗೋದೋ ಏನೋ, ಎಲ್ಲ ಗ್ರಾಚಾರ ನಮ್ಗೆ ಬಂದು ಹೊಡಿತಾರೆ.
ಚಿಕ್ಕತ್ತೆ, ಏನೋ ಮಾತಾಡ್ತಾ ಇರೋ ತರ ಅದೇ. ಯಾಕೋ ಇಬ್ರು ಸಾನೆ ಟೆನ್ಷನ್ ಮಾಡ್ಕೊಂಡ್ ನಿಂತಿರೋ ಹಂಗದೆ. ಯಾಕ್ ಚಿಕ್ಕತ್ತೆ, ಏನಾಯ್ತು? ತಲೆನೋವೇ? ಔಷಧಿ ತಕೊಂಬರ್ಲಾ? ಇಲ್ಲ ತಲೆಗೆ ಎಣ್ಣೆ ತಗೊಂಬಂದ್ ಹಚ್ಚಿ ನಾನೇ ಮಸಾಜ್ ಮಾಡ್ಕೊಡ್ಲಾ? ಏಯ್,
ನಿನ್ನನ್ ಯಾರೇ ಇಲ್ಲಿ ಕರ್ದೋರು? ಸುಮ್ಕೆ ಹೋಗಿ ನಿನ್ ಕ್ಯಾಮೆ ನೋಡ್ಕೊ.
ಇದು ನನ್ ಕ್ಯಾಮನೆ ಅಕ್ಕ. ಆದ್ರೆ ನೀವು ಮತ್ತೆ ಚಿಕ್ಕತ್ತೆ ಅನ್ಕೊಂಡಿರೋ ಕೆಲ್ಸ ಯಾವ್ದು ಆಯ್ತಾ ಇಲ್ಲ ಅಂತ ಚಿಂತೆ ಮಾಡ್ಬೇಕಾರೆ ಸಾಂತ್ವನ ಹೇಳೋದು ನನ್ ಕರ್ತವ್ಯ ಅಲ್ವೇ?
ಏಯ್, ನಿನ್ ಸಾಂತ್ವನ ಇಲ್ಲಿ ಯಾರಿಗೂ ಬೇಡ, ಸುಮ್ನೆ ಹೋಯ್ತಾ ಇರು, ಹೋಗೆ.
ಸಾಂತ್ವನ ಹೇಳ್ದೆ ಹೋದ್ರೆ ಏನಂತೆ? ನನಗ್ ಆಯ್ತಾ ಇರೋ ಖುಷಿ ವಿಷಯ ನಿಮ್ ಹತ್ರ ಹೇಳ್ತೀನಿ ಬಿಡಿ. ಇವತ್ತು ನನ್ ಗಂಡಂಗ್ ಬಂದಿದ್ದ ಆಪತ್ತು ದೂರ ಆಯ್ತು ಅಂತ ಒಂದ್ ಕಡೆ ಖುಷಿ ಆದ್ರೆ, ದೂರ ಆಗಿದ್ದ ಅಪ್ಪ ಮಗ ಒಂದಾದ್ರಲ್ಲ ಅಂತ ಇನ್ನೊಂದ್ ಕಡೆ ಖುಷಿ.
ಏಯ್!
ಈಗ ಮಾತೇನಿದ್ರು ನಂದು, ಕೇಳಿಸ್ಕೊಳ್ಳೋದ್ ಆಟೆಯ ನಿಮ್ದು. ಅವರಿಬ್ರದು ಕರ್ಳು ಬಳ್ಳಿ ಸಂಬಂಧ, ಅವರಿಬ್ರು ಒಂದಾಯ್ತಾರೆ ಬೇಗ, ಮೊದಲ್ಗಿಂತ ಹೆಚ್ಚು ಪಿರುತಿಯಿಂದ ಇರ್ತಾರೆ ಅಂತ ಅವತ್ತೇ ನಾನ್ ನಿಮ್ಗೆ ಹೇಳಿದ್ದೆ ತಾನೆ. ಅದು ಇವತ್ತು ಸತ್ಯ ಆಗದೆ ನೋಡಿ. ಅದು ನೋಡಿ ನಿಮ್ ಹೊಟ್ಟೆಲಿ ಬೆಂಕಿ ಬಿದ್ದಿರ್ಬೇಕು. ತಣ್ಣಗೆ ಮಜ್ಜಿಗೆ ತಂದ್ಕೊಳ್ಳೆ ಚಿಕ್ಕತ್ತೆ.
ಏ ವಿದ್ಯಾ, ಯಾರ್ ಮುಂದ್ಗುಟೆ ಏನ್ ಮಾತಾಡ್ತಿದ್ಯಾ ಅನ್ನೋದ್ನ ಗೆಪ್ತಿ ಮಡಿಕೋ.
ಅಪ್ಪ ಮಗನ್ ಸಂಬಂಧನ ದೂರ ಮಾಡ್ತೀನಿ ಅಂತ ಅನ್ಕೊಂಡು ಆಗ್ದೆ ಮೈ ಪರ್ಚ್ಕೊಂಡ್ ನಿಂತಿರೋರ್ ಮುಂದೆ ಮಾತಾಡ್ತಾ ಇದ್ದೀನಿ ಅಂತ ಸಂದ ಗೊತ್ತದೆ. ಇನ್ ಮುಂದೆ ಆದ್ರೂ ಸಂಬಂಧ ಅಂದ್ರೆ ಏನು, ಪಿರುತಿ ವಿಶ್ವಾಸ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಂಡು ಮನಸ್ಗಳ ಮಧ್ಯ ಬೆಂಕಿ ಹಚ್ಚೋದ್ನ ಬಿಟ್ಬಿಡಿ.
ಏನೇ ಮೂರಡಿ ನನ್ಗೆ ಪಾಠನ?
ಹೋಗೋ ದಾರಿ ಸರಿ ಇಲ್ಲ ಅಂದ್ರೆ ಪಾಠನೂ ಮಾಡ್ತೀನಿ, ಚಾಟಿ ಏಟು ಕೊಡ್ತೀನಿ.